ಕರೆಕ್ಟ್ ಬರ್ದಿದ್ದಾರೆ.
ಹರೀಶ್ ಪೂಂಜಾ ನಿಮ್ಮ ಸೀಟಲ್ಲಿ ಅಲ್ಲಿ ಎಲ್ಲಿ ಹೋಗ್ತಾರೆ ಕೂತ್ಕೊಳ್ಳಿ, ಸೀಟಲ್ಲಿ ಬನ್ನಿ, ಈಗ ನಿಮ್ಮ ಸೀಟಿಗೆ ಬನ್ನಿ, ನಿಮ್ಮ ನಿಮ್ಮ ಸೀಟಿಗೆ ಬನ್ನಿ, ಅಲ್ಲಿ ಯಾರು
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ, ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ,
ಬರ್ದಿದ್ದಾರೆ ನಿಜ ಅದು.
ಮಾತಾಡಬೇಡಿ. ನೋಡಿ ನೋಡಿ, ಯಾವ್ದಕ್ಕೂ ಕೂಡ ಒಂದು ಲಿಮಿಟ್ ಇದೆ.
ಸುಳ್ಳಿನ ಫ್ಯಾಕ್ಟರಿ ಬಿಜೆಪಿಗೆ.
ನಾನು ಕೂಡ ನೋಡಿ ಒಂದು ಸಮಯಾವಕಾಶ ಲಿಮಿಟ್ ಅಲ್ಲಿ ಇರ್ತೇನೆ. ದಯವಿಟ್ಟು ನಿಮ್ಗೆ ನೋಡಿ, ನಿಮ್ಗೆ ಅಲ್ಲಿ ನಾನು ಎಲ್ಲ ಕೇಳಲಿಕ್ಕೆ ಆಗದಿದ್ರೆ ದಯವಿಟ್ಟು ಸದನ ಬಿಟ್ಟು ಹೋಗಿ, ಅದನ್ನು ನಾನೇ ನಿಮ್ಮನ್ನ ತೆಗೆದು ಬಿಸಾಡ್ಬೇಕಾಗ್ತದೆ. ನಾನು ಯಾರಂತ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ ಅಷ್ಟೇ. ಇದಕ್ಕೆ ಆಯ್ತು, ಒಂದು ಹೋಗಿ ನೀವು ಹೊರಗಡೆ. ಅದನ್ನ ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ. ಆಯ್ತು, ಕೂತ್ಕೊಳ್ಳಿ ಈಗ. ನಿಮ್ಗೆ ಇಲ್ಲದೆ ಹೊರಗೆ ಹೋಗಿ. ಆಯ್ತಾ, ಇಲ್ಲಿ ಕೇಳಿ ನೀವು ಹೊರಗೆ ಹೋಗಿ ಈಗ ಅಷ್ಟೇ ನಾನು ಹೇಳ್ತಾ ಇದ್ದೇನೆ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಲಿ. ಯಾರಿಗೆಲ್ಲ ಆಯಾಸ ಆಗಿದೆ ನೀರು ಇಲ್ಲಿ ತಂದು ಕೂತ್ಕೊ ಕುಡೀರಿ, ಹೊರಗೆ ಹೋಗ್ಬೇಡಿ, ಇಲ್ಲಿ ಕೂತ್ಕೊಳ್ಳಿ ಈಗ. ಮುಂದುವರಿಸಿದ್ದವು ನಿನ್ನ ಸೀಟಿಗೆ ಒಂದು ಮಾತಾಡಿ. ಆಯ್ತು, ಹೋಗಿ ಹೊರಗೆ ನಡ್ರಿ, ಗೆಟ್ ಔಟ್. ಮಾತಾಡಿ ಮಾತಾಡಿ. ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ. ಗೊತ್ತಿದೆ ನೀವು ಅಂಬೇಡ್ಕರ್ ಏನೆಲ್ಲ ಮಾಡೋ ಗೊತ್ತಿದೆ ನಮ್ಗೆ.
ನಿಲ್ಲಿಸ್ರಪ್ಪ,
ಆಯ್ತು, ಮಾತಾಡಿ. ಯಾರ್ಯಾರು ಏನೇ ಮಾಡಿದ್ರೆ ಗೊತ್ತ ವಿಚಾರ ಇದೆ, ಮಾತಾಡಿ.
ಮಂಗಳೂರಿನ ಗಲಾಟೆ ನಿಲ್ಲಿಸಿ. ಮಂಗಳೂರಿಂದ ಬರೀ ಮಂಗಳೂರಿನ ಅರ್ಧ ಗಲಾಟೆಯಲ್ಲಿ
ಆಯ್ತು, ನೀವ್ಯಾಕೆ ಆಡಳಿತ ಪಕ್ಷದ ನಿಮ್ಗೇನಾಗಿದೆ? ಆಯ್ತು ಆಯ್ತು ಆಯ್ತು, ಖಂಡಿತವಾಗಿಯೂ ಬಿಸಾಡ್ದಂತೆ ಎತ್ತಿ ಹೊರಗೆ ಹಾಕ್ತದೆ, ಅದು ಬಿಸಾಡ್ದಂತ ಹೇಳುದು ಅದಕ್ಕೆ.
ಬಿಸಾಡ್ತೇನೆ ಕೂಡ ನೀವು ಅಲ್ಲಿ ಕುಂತೀರಂತ ಏನ್ ಬೇಕಾದ್ ಮಾತಾಡುದ?
ಆಯ್ತು, ಈಗ ಮಾನ್ಯ
ಯಾವ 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 ಅಧ್ಯಕ್ಷರು ಈ ರೀತಿ ಮಾಡಿಲ್ಲ.
ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಯಾವ ಯಾವ ಅಧ್ಯಕ್ಷರು ಹಿಂಗ್ ಮಾತಾಡಿಲ್ಲ. ಬಿಸಾಡ್ತೇನೆ ಅಂದ್ರೆ ಏನ್ರಿ?
ಆಯ್ತು, ಮಾನ್ಯ ಮುಖ್ಯಮಂತ್ರಿ ಉತ್ತರ ಮುಂದುವರಿಸಿ.
ಬಿಸಾಡ್ತೇನೆ ಅಂತಾರೆ ಮುಖ್ಯಮಂತ್ರಿಗಳೇ. ಇದೇ ಸೀಮೆ ಅಧ್ಯಕ್ಷ.
ಸರ್, ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ದನ್ನು ನೀವು ಬಿಸಾಡ್ತೇನೆ ಅಂತ ಹೇಳಿದ್ರೆ ವಾಪಸ್ ತೆಗಿಬೇಕು.
ಆಯ್ತು, ಮತ್ತೆ ಆಯ್ತು, ಮತ್ತೆ ನಂತರ ತೋರಿಸ್ತೇನೆ ನಾನು ಏನಂತ ಹೇಳಿ.
ಅಶೋಕ್
ಆಯ್ತು,
ಸರ್, ಎತ್ತಿ ಬಿಸಾಡ್ತೀವಿ ಅಂದ್ರೆ ಏನ್
ಸರ್,
ಈಗ ಮುಂದುವರಿಸಿ.
ಸರ್ ಇದು?
ಬಿಸಾಡ್ತೀನಿ ಅಂತ ಹೇಳಿದ್ರೆ ಏನಂತ ಅರ್ಥ?
ಮಾನ್ಯ ಅಧ್ಯಕ್ಷರೇ,
ನಾವೇನ್ ಇವ್ರ ಜನ ಕಳ್ಸಿರೋದು ನಮ್ಗಿಲ್ಲಿ.
ಏನ್ ನಾವು ಬಿಟ್ಟು ಬಂದಿದ್ದಾವ ಅಲ್ಲಿ?
ನಾನು SCP TSP ಬಗ್ಗೆ ಮಾತಾಡ್ತಾ ಇದ್ದೆ.
ನಾವು ಬಿಟ್ಟು ಬಂದಿದ್ದಾವ ಅಲ್ಲಿ
ಖರ್ಗೆ ಅವ್ರನ್ನ ಬಿಸಾಕ್ತೀರಾ?
ಇವರು ಮಧ್ಯದಲ್ಲಿ ಎದ್ದು
ಆಯ್ತು,
ಸರ್. ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರೆ ನಾವು ಬಿಸಾಡ್ತೇವೆ ಅಂತಂದ್ರೆ ಹೆಂಗಾಗತ್ತೆ?
ಅರವಿಂದ್ ಬೆಲ್ಲದವರು ಅಂಬೇಡ್ಕರ್ ಅವರನ್ನ
ಆಯ್ತು, ಎಲ್ಲ ಗೊತ್ತಲ್ಲ ಅಂಬೇಡ್ಕರ್ ಯಾರ್ಯಾರು ಏನೇನ್ ಮಾಡೋರು. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಕ್ತೀರಾ ಅಂತ ಹೇಳಿದ್ರೆ ಏನರ್ಥ ಸರ್ ಅದು?
ಸೋಲಿಸಿದ್ರು ಕಾಂಗ್ರೆಸ್ನವರು ಅಂತ ಹೇಳಿದ್ರು.
ಏನರ್ಥ ಅದು?
ಪ್ರಿಯಾಂಕ್ ಖರ್ಗೆ ಅವರು
ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿದ್ರೆ ಬಿಸಾಕ್ತೀರಾ ಅಂದ್ರೆ ಏನರ್ಥ ಹೇಳಿ?
ಉತ್ತರ ಆಗ್ಲಿ. ಆಯ್ತು. ಅಲ್ಲಿ ಹೋಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟಿ ಮಾರ.
ವಿತ್ ಡಾಕ್ಯುಮೆಂಟ್
ಎಷ್ಟು ವರ್ಷ ಆಯ್ತು ಬಾಕಿಯಾಗಿ ಜ್ಯೋತಿಯಲ್ಲಿ ಅಂಬೇಡ್ಕರ್ ಸರ್ಕಲ್ ಕಟ್ಟದೆ ನೀವು?
ಅವರೇ ಸ್ವತಃ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು,
ಒಂದು ಸರ್ಕಲ್ ಕಟ್ಟೋ ಯೋಗ್ಯತೆ ಮಂಗಳೂರು ನಗರದಲ್ಲಿ ಆಗ್ಲಿಲ್ಲ, ಇಲ್ಲಿ ಮಾತಾಡ್ತೀರಿ ಬಂದು ನೀವು.
ಅಲ್ಲ, ಅಂಬೇಡ್ಕರ್ ಬಗ್ಗೆ ಸಹನೆ ಇಲ್ವಾ ನಿಮ್ಗೆ?
ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ ಇಂದ ಬರೆದಿರ್ತಕ್ಕಂಥದ್ದು ಪತ್ರ ಪ್ರದರ್ಶನ ಮಾಡಿದ್ದಾರೆ.
ಅಧ್ಯಕ್ಷ, ರಾಷ್ಟ್ರದ ಪಾರ್ಲಿಮೆಂಟ್ ನಲ್ಲಿ
ನಿಮ್ಗೂ ಕೂಡ ಕಳುಹಿಸಿದ್ರು. ಅದರಲ್ಲಿ ಸಾವು.
ದಯವಿಟ್ಟು ಅದಕ್ಕೆ.